ಎಸ್‌ಎಸ್‌ಬಿ ಟೆಕ್ ಅರ್ಪಿಸುವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ತಿಂಗಳ ಮೂರನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾಗಿರುವ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ ಇಪ್ಪತ್ತಾರು ಸಾವಿರದ ಅರವತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಐವತ್ನಾಲ್ಕು ಸಾವಿರದ ಮುನ್ನೂರ ಐವತ್ತೊಂಬತ್ತು ರೂಪಾಯಿ. ಗೊರಬಲು ಕನಿಷ್ಠ ದರ ಹದಿನೆಂಟು ಸಾವಿರದ ಒಂದು ರೂಪಾಯಿ, ಗರಿಷ್ಠ ದರ ಮೂವತ್ತಾರು ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ. ಹೊಸರಾಶಿ ಕನಿಷ್ಠ ದರ ನಲವತ್ಮೂರು ಸಾವಿರದ ಒಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೇಳು ಸಾವಿರದ ಆರುನೂರ ಐವತ್ತೊಂಬತ್ತು ರೂಪಾಯಿ. ರಾಶಿ ಕನಿಷ್ಠ ದರ ಮೂವತ್ತಾರು ಸಾವಿರದ ಐವತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಸರಕು ಕನಿಷ್ಠ ದರ ನಲವತ್ತೈದು ಸಾವಿರದ ಒಂಬತ್ತು ರೂಪಾಯಿ, ಗರಿಷ್ಠ ದರ ಎಂಬತ್ಮೂರು ಸಾವಿರದ ಎಂಟುನೂರು ರೂಪಾಯಿ. ಸಿರ್ಸಿ ಬೆಟ್ಟೆ ಕನಿಷ್ಠ ದರ ಮೂವತ್ತೆಂಟು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೈದು ಸಾವಿರದ ಒಂದು ನೂರ ಅರವತ್ತೊಂಬತ್ತು ರೂಪಾಯಿ. ರಾಶಿ ಕನಿಷ್ಠ ದರ ನಲವತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೇಳು ಸಾವಿರದ ನಾನ್ನೂರ ಒಂಬತ್ತು ರೂಪಾಯಿ. ಬಿಳಿಗೋಟು ಕನಿಷ್ಠ ದರ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ನಾಲ್ಕು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ ಮೂವತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಚಾಲಿ ಕನಿಷ್ಠ ದರ ಮೂವತ್ತೇಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಒಂದು ರೂಪಾಯಿ. thirthahalli ಬೆಟ್ಟೆ ಕನಿಷ್ಠ ದರ ಇಪ್ಪತ್ತು ಸಾವಿರ ರೂಪಾಯಿ, ಗರಿಷ್ಠ ದರ ನಲವತ್ತು ಸಾವಿರ ರೂಪಾಯಿ. ಗೊರಬಲು ಕನಿಷ್ಠ ದರ ಮೂವತ್ತೈದು ಸಾವಿರ ರೂಪಾಯಿ, ಗರಿಷ್ಠ ದರ ಮೂವತ್ತಾರು ಸಾವಿರದ ಮುನ್ನೂರು ರೂಪಾಯಿ. ರಾಶಿ ಕನಿಷ್ಠ ದರ ನಲವತ್ನಾಲ್ಕು ಸಾವಿರದ ಐನೂರು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಐನೂರು ರೂಪಾಯಿ. ಸರಕು ಕನಿಷ್ಠ ದರ ನಲವತ್ತೇಳು ಸಾವಿರದ ಐನೂರು ರೂಪಾಯಿ, ಗರಿಷ್ಠ ದರ ನಲವತ್ತೇಳು ಸಾವಿರದ ಐನೂರು ರೂಪಾಯಿ. ಹೊನ್ನಾಳಿ ರಾಶಿ ಕನಿಷ್ಠ ದರ ನಲವತ್ತೆಂಟು ಸಾವಿರದ ಐನೂರ ಐವತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಐನೂರ ಐವತ್ತು ರೂಪಾಯಿ. ಇದು ಇವತ್ತಿನ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.